Morning everyone. ಅಮ್ಮ ತಿಂಡಿ ಮಾಡ್ತಾ ಇದ್ದಾರೆ, ಹಾಗೆ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಹೊರಗೆ.
Hi, good morning, welcome back to my channel. ನೀರು ದೋಸೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ನನ್ನ ಮಗ ಫಸ್ಟ್ ವೀಡಿಯೋ ಮಾಡಿದ್ದಾನೆ, ಯಾಕೆ ಅಂದರೆ ಅವನಿಗೇನೋ ಆಸೆ ಆಗಿತ್ತಂತೆ. ಸೊ ಹಾಗಾಗಿ ಮಾತಾಡಿ ಸ್ವಲ್ಪಕ್ಕೆ ಕಟ್ ಮಾಡಿಬಿಟ್ಟಿದ್ದಾನೆ. ಮತ್ತು ಅದನ್ನ ಆ್ಯಡ್ ಮಾಡಿಕೊಂಡೆ, ಬೇಜಾರಾಗೋದು ಬೇಡ ಅವನಿಗೆ ಅಂಥೇಳಿ. ಬೇಡ ಮಮ್ಮಿ ವಾಯ್ಸ್ ಸರಿ ಬಂದಿಲ್ಲ ಅಂದ, ಇರಲಿ ಓಕೆ ಏನೂ ಆಗಲ್ಲ ಅಂತ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ದೋಸೆ ಮಾಡ್ಕೋತಾ ಇದ್ದೀನಿ. ಇವತ್ತು ಲಂಚ್ ಇಲ್ಲ, ಯಾಕೆ ಅಂತ ಗೊತ್ತಲ್ಲ ಎಲ್ರಿಗೂ, ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಮಿಡ್ ಟರ್ಮು. ಸೊ ಹಾಗಾಗಿ ಲಂಚ್ ಇಲ್ಲ ಇವತ್ತು, ಬ್ರೇಕ್ಫಾಸ್ಟ್ ಮಾತ್ರ. ಸೊ ಹಾಗಾಗಿ ಆರಾಮಾಗಿ ಮಾಡ್ಕೋತಾ ಇದ್ದೀನಿ. ದೋಸೆ ಕೂಡ ನನ್ನ ಮಗನೇ ಹೇಳಿದ್ದು, ಅವನಿಗೇನೋ ನಿನ್ನೆ ಮೀನು ಸಾರು ತುಂಬ ಟೇಸ್ಟ್ ಆಗಿತ್ತಂತೆ. ಅವ್ನು ಸಾರೇ ಮೀನೇ ಮೀನು ಮೀನು ಸಾರು ಏನೂ ತಿನ್ನಲ್ಲ, ಬಟ್ ನಿನ್ನೆ ಯಾಕೋ ಅವನಿಗೆ ಇಷ್ಟ ಆಗಿದೆ ಸಾರು, ಖುಷಿಯಾಗಿ ತಿಂದಿದ್ದಾನೆ. ಸೊ ಹಾಗಾಗಿ ಬೆಳಗ್ಗೆ ನೀರು ದೋಸೆ ಮಾಡು ಮಮ್ಮಿ ಅಂತ ಅವನೇ ಹೇಳಿರೋದು. ಸೊ ಹಾಗಾಗಿ ಅವನ ಇಷ್ಟಕ್ಕೋಸ್ಕರ ಮಾಡಿರೋದು. ಮಕ್ಕಳೇನಾದರೂ ತಿನ್ನಲ್ಲ ಅಂತಿದ್ದಾಗ ತಿನ್ನಬೇಕಾದ್ರೆ ಖುಷಿಯಾಗುತ್ತಲ್ವ. ಮೀನಂತೂ ಮುಟ್ಟಿಲ್ಲ, ಬರೀ ಸಾರು ಮಾತ್ರ. ಬಟ್ ಓಕೆ, ಅವನಿಗೋಸ್ಕರ ಮಾಡಿದೆ. ಇಬ್ಬರು ಕೂಡ ಖುಷಿಯಾಗಿ ತಿಂಡಿ ಮಾಡಿದ್ದಾರೆ. ಸೊ ಆ ರೆಸಿಪಿ ಕೊಟ್ಟಿದ್ದೀನಿ ನಾನು, ನೋಡಿ ನೀವು, ತುಂಬ ಟೇಸ್ಟ್ ಆಗುತ್ತೆ ಮೀನು ಸಾರು. ಹಾಗೆ ಮಾಡಿ ನೋಡಿ. ನನ್ನ ಚಿಕ್ಕ ಒಂದು ತಿಂಡಿ ರೆಡಿ ಆಯಿತು. ತೆಳುವಾದ ನೀರು ದೋಸೆ ಮತ್ತು ಫಿಶ್ ಕರಿ. ಮನೇಲಿ ಟ್ರೈ ಮಾಡಿ ನೋಡಿ ರೆಸಿಪಿ, ಮತ್ತು ನೀವು ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂಥೇಳಿ. ಇಲ್ಲಿ ನನ್ನ ಮಕ್ಕಳು ರೆಡಿ ಆಗ್ತಾಯಿದ್ದಾರೆ. ಸೆಕೆ ಸ್ಟಾರ್ಟ್ ಆಗಿದೆ, ಮಳೆ ಕಮ್ಮಿ ಆಯಿತು. ಸೊ ಹಾಗಾಗಿ ಸೆಕೆ ಸ್ಟಾರ್ಟ್ ಆಗಿದೆ. ಮಕ್ಕಳು ಹೋದರು. ಇದು ನಿನ್ನೆ ನೈಟ್ ಮಾಡಿರೋ ಮೀನು ಸಾರಿಂದು ರೆಸಿಪಿ. ಏನೆಲ್ಲ ಬೇಕು ನೋಡ್ಕೊಳ್ಳಿ. ಹುಣಸೆಹಣ್ಣು ನೆನೆ ಹಾಕಿದ್ದು, ಮತ್ತು ತೆಂಗಿನ ತುರಿ, tomato, red chilli, coriander powder ಮತ್ತು ಟರ್ಮರಿಕ್ ಪೌಡ್ರು, ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕಿ ರೆಡ್ ಚಿಲ್ಲಿ ಪೌಡ್ರು ಹಾಕ್ಕೊಳ್ಳಿ. ಈಗ ಮಸಾಲೆ ಮಾಡ್ಕೊಂಡು ಅದನ್ನ ಚೆನ್ನಾಗಿ ರುಬ್ಕೊಳ್ಳಿ. ಈಗ ಪ್ಯಾನಿಗೆ ಆನಿಯನ್ ಮತ್ತು ಗ್ರೀನ್ ಚಿಲ್ಲಿ ಹಾಕ್ಕೊಂಡು ಚೆನ್ನಾಗಿ ಚೆನ್ನಾಗಿ ಅಂದರೆ ಒಂದು ಸ್ವಲ್ಪ ರೆಡ್ ಆಗೋವರೆಗೂ, ತುಂಬಾ ರೆಡ್ ಆಗೋದು ಬೇಡ, ಸ್ವಲ್ಪ. ಈಗ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡು ಅದು ಕೂಡ ಒಂದು ಐದು ನಿಮಿಷದಷ್ಟು ಕೈ ಆಡಿಸಿ.
ಈಗ ಕರಿ ಲೀವ್ಸ್, ಈಗ ರುಬ್ಬಿಟ್ಕೊಂಡಿರೋ ಮಸಾಲೆನ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಇದು ಆ್ಯಡ್ ಮಾಡಿದ ನಂತರ ಈ ಮಸಾಲೆನ ಚೆನ್ನಾಗಿ ಕುದಿಯೋವರೆಗೂ ವಾಟ್ರ್ ಯೂಸ್ ಮಾಡಬೇಡಿ, ಹಾಕೋಕ್ಕೆ ಹೋಗಬೇಡಿ. ಚೆನ್ನಾಗಿ ಒಂದು ಕುದಿ ಬರಬೇಕು, ಅಂದರೆ ಅದರ ಹಸಿ ಸ್ಮೆಲ್ ಹೋಗಬೇಕು. ಯಾಕೆಂದರೆ ಟೊಮಾಟೊ ಪ್ರತಿಯೊಂದು ಮಸಾಲೆನೂ ಜೊತೆಯಲ್ಲೇ ರುಬ್ಕಿ ರುಬ್ಕೊಂಡಿರೋದ್ರಿಂದ ಇದರ ಹಸಿ ಸ್ಮೆಲ್ ಇರುತ್ತೆ. ಸೊ ಅದು ಹೋಗಬೇಕು. ಹೋಗೋವರೆಗೂ ಎಣ್ಣೆಯಲ್ಲಿ ಕಾಯಬೇಕು, ಚೆನ್ನಾಗಿ ಫ್ರೈ ಆಗಬೇಕು ಈ ಮಸಾಲೆ. ನಂತರ ಇದಕ್ಕೆ ನೀರು ಆ್ಯಡ್ ಮಾಡ್ಕೋಬೇಕು. ನೀರು ಕೂಡ ಎಷ್ಟು ಬೇಕಷ್ಟು ಆ್ಯಡ್ ಮಾಡ್ಕೊಳ್ಳಿ. ಬಟ್ ಈ ಸಾರು ತೆಳುವಾಗಿದ್ದರೆ ತುಂಬ ಟೇಸ್ಟ್. ಎಷ್ಟು ತೆಳುವಾಗಿರುತ್ತೋ ತುಂಬ ಟೇಸ್ಟ್ ಆಗುತ್ತೆ. ಈಗ ಇದೊಂದು ಕುದಿ ಬರಲಿ. ಕುದಿ ಬಂದ ನಂತರ ಈಗ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ಮೀನು ಸಾರಿಗೆ ಉಪ್ಪು, ಹುಳಿ, ಖಾರನೇ ಇಂಪಾರ್ಟೆಂಟ್. ಸೊ ಹಾಗಾಗಿ ಒಂದೇ ಥರ ಇರಬೇಕು. ಇಲ್ಲಿ ಕುದಿ ಬಂದ ನಂತರ ಫಿಶ್ ಆ್ಯಡ್ ಮಾಡ್ಕೊಳ್ಳಿ. ಇದರ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ, ಸ್ಪೆಷಲಿ ಮಕ್ಕಳಿಗೆ ಇಷ್ಟ ಆಯಿತು. ತಿನ್ನಲ್ಲ ಅಂತಿದ್ದ ಮಕ್ಕಳಿಗೆ ಇಷ್ಟ ಆಯಿತು. ಸಾರು ಮಾತ್ರ ಯೂಸ್ ಮಾಡಿರೋದು, ಬಟ್ ಓಕೆ, ಮೀನು ತಿಂದಿದ್ರೂ ಪರವಾಗಿಲ್ಲ. ಈಗ ಫಿಶ್ ಕರಿ ರೆಡಿ ಆಯಿತು. ಒಂದು ಐದು ನಿಮಿಷದ ನಂತರ ಸ್ಟವ್ ಆಫ್ ಮಾಡಿ ಮುಚ್ಚಿಟ್ಬಿಡಿ. Thank you friends, bye.